ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ವಿಶ್ವ ದಾಖಲೆ ಮಾಡಿದ ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದಾರೆ ಅಂತ ಹೇಳಬೇಕು ಗುರು. ಒಂದೇ ಓವರ್ನಲ್ಲಿ ಮ್ಯಾಜಿಕ್ ಮಾಡಿ ಬೆಂಕಿ ಬ್ಯಾಟಿಂಗ್ ಆಡಿದಾರೆ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಂಡು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2024 ನಮ್ಮ RCB ತಂಡ ತುಂಬಾ ಬಲಿಷ್ಠವಾಗಿದೆ ಅಂತ ಹೇಳಬೇಕು. ಮೊದಲನೇ ಪಂದ್ಯ CSK ವಿರುದ್ಧ ಗುರು. ನಮ್ಮ RCB ತಂಡ ಇನ್ನೇನು ಎರಡೇ ದಿವಸ ಇದೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡುತ್ತೆ, ಇನ್ನೇನು ಹಬ್ಬ ಶುರು ಆಯಿತು, IPL ಹಬ್ಬ ಅಂತ ಹೇಳಬೇಕು. RCB ತಂಡ ಪ್ರಾಕ್ಟೀಸಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡ್ತಾ ಇದೆ ನಮ್ಮ RCB ಹುಡುಗರು ಅಂತ ಹೇಳಬೇಕು ಗುರು. ನಮ್ಮ RCB ತಂಡ ಮಹಿಳಾ ಆಟಗಾರರು ಕಪ್ ಗೆದ್ದಾಯ್ತು. RCB ತಂಡ ಕಪ್ ಪಡೆದು ಒಂದೇ ಬಾಕಿ ಅಂತ ಹೇಳಬೇಕು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ತೋರಿಸ್ಕೊಂಡ್ರು ನಮ್ಮ RCB ಹುಡುಗಿರು ಅಂತ ಹೇಳಬೇಕು. ಫೈನಲಲ್ಲಿ ಧಮಾಲ್ ದಿಮಾಕ್ ಆಟ ಬರಲ್ಲ ಅಂದ್ರೂ ಕೂಡ ಬೌಲಿಂಗಲ್ಲಿ ಬೆಂಕಿ ಆಟ ಆಡಿದ್ರು ನಮ್ಮ RCB ತಂಡ ಅಂತ ಹೇಳ್ಬೇಕು. ಬ್ಯಾಟಿಂಗಲ್ಲಿ ಸ್ಲೋ ಆಗಿ ಸ್ಟಡಿ ಮಾಡ್ಕೊಂಡು ಆಟ ಆಡಿದ್ರು ಅಂತ ಹೇಳ್ಬೇಕು. ಅದೇ ರೀತಿ ಸ್ಕೋರ್ ಇದ್ದಿದ್ದು, ಅದೇ ರೀತಿ ಏನು ಬಂದಕ್ಕೆ 6 4 ಹೊಡಿ 200 ಟಾರ್ಗೆಟ್ ಏನಿತ್ತಿಲ್ಲ. ಆರಾಮಾಗಿ ಕೂಲಾಗಿ ಕಾಮಾಗಿ ಗೇಮ್ನ ಮುಗಿಸಿರೋ RCB ತಂಡ ಅಂತ ಹೇಳ್ಬೇಕು. ಗ್ಲೆನ್ ಮ್ಯಾಕ್ಸ್ವೆಲ್ ಯಾವ ರೀತಿ ಆಟ ಆಡ್ರಪ್ಪ ಅಂತಾರೆ ಗುರು, ಒಂದೇ ಓವರ್ನಲ್ಲಿ 5 ಸಿಕ್ಸಸ್ ಎಸೆತು ಅಂತ ಹೇಳ್ಬೇಕು. ಕೇವಲ 38 ಬಾಲಲ್ಲಿ 100 ರನ್ ಸಿಡಿಸಿರು ಅಂತ ಹೇಳ್ಬೇಕು. 106 ರನ್ ಸಿಡಿಸಿರು ಅಂತ ಹೇಳ್ಬೇಕು ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ಬೇಕು. ಇದನ್ನು ನೋಡಿ ಬೇರೆ ಆಟಗಾರರಿಗೆ ಸರ್ ಅಂದರೆ ಬೇರೆ ಟೀಮ್ಗೆ ಸರ್ರಿಗೆ ಹೊಡೆದಿರುತ್ತೆ ಅಂತ ಹೇಳ್ಬೇಕು, ಭಯ ಹುಟ್ಟಿರುತ್ತೆ ಅಂತ ಹೇಳ್ಬೇಕು ಗುರು. ಗ್ಲೆನ್ ಮ್ಯಾಕ್ಸ್ವೆಲ್ ಬೆಂಕಿ ಗುರು. ಟೋಟಲ್ ಆಗಿ 8 ಸಿಕ್ಸಸ್ ಸಿಡಿಸಿದ್ರು ಅಂತ ಹೇಳ್ಬೇಕು ಗ್ಲೆನ್ ಮ್ಯಾಕ್ಸ್ವೆಲ್. 4 4 ಇತ್ತು ಅಂತ ಹೇಳ್ಬೇಕು ಗುರು. ಗ್ಲೆನ್ ಮ್ಯಾಕ್ಸ್ವೆಲ್ ಬ್ಯಾಟಿಂಗಲ್ಲಿ ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳ್ಬೇಕು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಿ ನಮ್ಮ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು IPL ಮತ್ತು CSK ವಿರುದ್ಧ ಇದೇ ಆಟ ಆಡಲಿ ನಮ್ಮ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳೋದು ಗುರು. ಗ್ಲೆನ್ ಮ್ಯಾಕ್ಸ್ವೆಲ್ ಇತ್ತೀಚಿನ ಫಾರ್ಮ್ ನೋಡ್ತು ಅಂತಾರೆ ಎಲ್ಲರಿಗೂ ಭಯ ಹುಟ್ಟಿಸುತ್ತೆ ಅಂತ ಹೇಳ್ಬೇಕು. ಯಾಕಂದರೆ ವರ್ಲ್ಡ್ ಕಪ್ಪಲ್ಲಿ ಸಿಂಗಲ್ ರನ್ನಾಗಿ ಮ್ಯಾಚ್ನ ಗೆಲ್ಸಿದ್ರು ಅಂತ ಹೇಳಬೇಕು. ಯಾರಪ್ಪ, ಅಫ್ಘಾನಿಸ್ತಾನ ಮೇಲೆ ಬೆಂಕಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು. ಮತ್ತು ಅವ್ರು ಯಾವುದೇ ಒಂದು ಸೀರೀಸ್ ತಗೋತು ಅಂತಾರೆ, ಅದೇ ರೀತಿ ಬ್ಯಾಟಿಂಗ್ ಆಡ್ತಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ಹೇಳಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ RCB ಪರವಾಗಿ ಅಂತ ಬಯಸೋಣ ಗುರು. ಇದ್ರ ಬಗ್ಗೆ ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ RCB. ಸರಿ, ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ you ಅಂತ ಟಾಟಾ, ಬಾಯ್ ಬಾಯ್ ಗುರು.